ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಇಂದು ಮಧ್ಯಾಹ್ನ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಬರೀ ಈಗ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಎರಡು ಸಾವಿರ ಬರ್ತಾ ಇರ್ತಕ್ಕಂಥದ್ದು, ಇದು ನಿಮ್ಮ ತಲೆಯಲ್ಲಿರಲಿ. ಈಗಲೇ ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬರ್ತಾ ಇದ್ರೆ, ಆದ್ರೆ ಡೆಫಿನೆಟ್ಲಿ ಬರ್ತಾ ಇದೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಯಾಕೆ ಜಮಾ ಆಗಿದೆ ಅಂದ್ರೆ ಟ್ರಯಲ್ ಮಾಡಲಾಗಿದೆ, ಸ್ಪೀಡಾಗಿ ಜಮಾ ಆಗಿರಲಿಲ್ಲ. ಕೇವಲ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂದ್ರೆ ಎರಡು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಅಂತ ಹೇಳ್ಬೋದು. ಅಲ್ಲೊಂದು ಅಲ್ಲೊಬ್ಬರಿಗೋ ಇಲ್ಲೊಬ್ಬರಿಗೋ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಲ್ಲಿ ಆ ಮೂಲೆಗೆ ಈ ಮೂಲೆಗೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿತ್ತು. ಏನಾದರೂ ತಾಂತ್ರಿಕ ದೋಷ ಆಗತ್ತಾ, ಏನಾದರೂ ಪ್ರಾಬ್ಲಮ್ ಆಗತ್ತಾ ಅನ್ನುವಂಥದ್ದನ್ನ ನೋಡಲಾಗಿತ್ತು. ಹಾಗಾಗಿ ಯಾವುದೇ ತೊಂದರೆ ಕಂಡು ಬಂದಿಲ್ಲ. ಹೀಗಾಗಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಏನು ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಸಾಕು, ಕೇವಲ ಒಂದೇ ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ. ಉಳಿದಂತಹ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಬಾಕಿ ಉಳಿಯುತ್ತೆ. ಅದು ಕೂಡ ಇಪ್ಪತ್ತನೇ ಕಂತಿನ ಹಣ ನೆಕ್ಸ್ಟ್ ವೀಕ್ನಲ್ಲಿನೇ ನಿಮ್ಮ ಖಾತೆಗಳಿಗೆ ಬರಲಿಕ್ಕೆ ಪ್ರಾರಂಭವಾಗತ್ತೆ. ಈಗ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ಮಾತ್ರ ಈಗ ಫಂಡ್ ರಿಲೀಸ್ ಆಗಿದೆ ಅಂತೆ ಹಣಕಾಸು ಇಲಾಖೆಯಿಂದ. ಇಲ್ಲಪ್ಪ ಅಂದ್ರೆ ನಾವು ಬೇಗ ಬೇಗ ಎರಡು ಕಂತುಗಳನ್ನ ನಾವು ಕ್ಲಿಯರ್ ಮಾಡ್ತಾ ಇದ್ವಿ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆದ್ರೆ ಈಗ ಒಂದು ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಅಷ್ಟಾದ್ರೂ ಬಿಡುಗಡೆ ಮಾಡ್ಲಿ, ಗೃಹಲಕ್ಷ್ಮಿ ಬದುಕಿದೆ ಅನ್ನುವಂಥದ್ದನ್ನ ಕನ್ಫರ್ಮ್ ಆದ್ರೂ ಮಹಿಳೆಯರಿಗೆ ಕೊಡ್ಲಿ. ಯಾಕಂದ್ರೆ ಆ, ಒಂದು ಎರಡು ಕಂತಿನ ಹಣ ಹಾಕಿದ್ರೆ ಸಾಕು, ಮತ್ತೆ ಎರಡು ಮೂರು ಕಂತಿನ ಹಣ ಪೆಂಡಿಂಗ್ ಏನೇ ಉಳಿಸ್ಬಿಡ್ತಾರೆ, ಮತ್ತೆ ಎರಡು ಮೂರು ತಿಂಗಳು ಹಾಕೋದೇ ಇಲ್ಲ. ಹೀಗಾಗಿ ಈಗ ಈ ರೀತಿ ಹದಿನಾರನೇ ಕಂತಿನಲ್ಲಿ ಕೂಡ ನಡೆದಿತ್ತು. ಹದಿನೈದು ಕಂತು ಹಾಕಿದ್ಮೇಲೆ ಮೂರು ತಿಂಗಳು ಸುಮಾರು ವೇಟ್ ಮಾಡಿ ತದನಂತರ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣವನ್ನ ನಾವು ಪಡ್ಕೊಂಡಿದ್ವಿ. ಈಗ ಮತ್ತೆ ಅದೇ ಕ- ಒಂದು ಲೈನ್ ಕಾಣ್ತಾ ಇದೆ. ಸದ್ಯಕ್ಕೆ ಒಂದು ತಿಂಗಳಾದ್ರೂ ಹಣ ಈಗ ಹಾಕೋದು ಡಿಲೇ ಆಗಿದೆ. ಮತ್ತೆ ಇನ್ನೂ ಲೇಟ್ ಮಾಡೋದು ಬೇಡ ಅಂತ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರತ್ತೆ. ಈಗಾಗಲೇ ಬೆಳಗಾವಿಯಲ್ಲಿ ಸಭೆ ನಡೆದು ಒಂದು ವಾರಕ್ಕಿಂತ ಹೆಚ್ಚಿನ ದಿನ ಆಯ್ತು. ಅಲ್ಲೇ ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈಗಾಗಲೇ ನಾವು ಹಣವನ್ನ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಮಾಡ್ಕೊಂಡಿದ್ವಿ, ಸಿ ಎಂ ಅವರು ಕೂಡ ಹೇಳಿದ್ದಾರೆ, ಇನ್ನೇನು ನಿಮ್ಮ ಖಾತೆಗಳಿಗೆ ಹಣ ಮಾಡೋದು ಜಮಾ ಮಾಡೋದು ಬಾಕಿ ಇದೆ ಅಂತಕ್ಕಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದುವರೆಗೂ ಹಣ ಹಾಕಿರ್ಲಿಲ್ಲ. ಈಗ ಈಗಲಾದ್ರೂ ಹಣ ಹಾಕ್ತಾರ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕಾಗಿದೆ. ನಿಮ್ಮ ಖಾತೆಗಳಿಗೆ ಹಾಕ್ತೇವೆ ಅನ್ನುವಂತಹ ಆಶ್ವಾಸನೆ ಆದ್ರೂ ಕೊಟ್ಟಿದ್ದಾರೆ. ಈಗ ನಿಮ್ಮ ಖಾತೆಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣ ಎರಡು ಸಾವಿರ ಬರ್ತಾ ಇದೆ. ಇದರಿಂದ ಎಷ್ಟೋ ಮಹಿಳೆಯರು ಏನೇನು ಯೂಸ್ ಮಾಡ್ಕೊಳ್ಬೇಕಂತ ಕಾಯ್ತಾ ಇರ್ತಾರೆ. ಅದರಲ್ಲಿ ಈ ತಿಂಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೆ ಹಣ ಜಮಾ ಮಾಡಬೇಕಾಗುತ್ತೆ. ಸುಮಾರು ಮೂರು ಕಂತಿನ ಹಣ ಹಾಕಿದ್ರೆ ಬಹಳಷ್ಟು ಬೆಟ್ರು. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಈಗ ಶಾಲಾ ಕಾಲೇಜುಗಳು ಪ್ರಾರಂಭವಾಗ್ತದೆ. ಅಲ್ಲಿ ಶಾಲಾ ಕಾಲೇಜುಗಳ ಫೀಸ್ಗಳನ್ನ ಕೂಡ ಕಟ್ಟಬೇಕಾಗಿರತ್ತೆ ಮಕ್ಕಳದು. ಹಾಗಾಗಿ ಇದು ವಿದ್ಯಾರ್ಥಿಗಳಿಗೆ ಆ, ತಮ್ಮ ಮಹಿಳೆಯರು ಏನ್ ಮಾಡ್ತಾರೆ, ವಿದ್ಯಾರ್ಥಿಗಳ ಶಾಲಾ ಕಾಲೇಜ್ಗಳ ಫೀಸ್ಗಳನ್ನ ಕಟ್ಟಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಗೃಹಲಕ್ಷ್ಮಿ ಹಣ. ಅದಕ್ಕೋಸ್ಕರ ಈ ತಿಂಗಳಲ್ಲಿ ಮುಖ್ಯವಾಗಿ ಈ ಒಂದು ಆರು ಸಾವಿರ ಹಣ ಜಮಾ ಆದ್ರೆ ಬೆಟರಪ್ಪ. ಯಾಕಂದ್ರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಫೆಬ್ರವರಿ, ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳ ಹಣ ಜಮಾ ಮಾಡ್ಬೇಕಾಗತ್ತೆ. ಇಷ್ಟು ಜಮಾ ಮಾಡಿದ್ರೆ ಅವರಿಗೆ ಮತ್ತಷ್ಟು ಹೆಲ್ಪ್ ಆದಂಗೆ ಆಗತ್ತೆ, ಇದರಿಂದ ಮತ್ತಷ್ಟು ಸಬಲೀಕರಣಕ್ಕೆ ಒಳ್ಳೇದಾಗತ್ತೆ. ಹಾಗಾಗಿ ಸರ್ಕಾರ ಆದಷ್ಟು ಎರಡು ಕಂತುಗಳನ್ನಾದ್ರೂ ಬಿಡುಗಡೆ ಮಾಡ್ಬೇಕನ್ನುವಂತಹ ಮನವಿ ನಮ್ಮಿಂದ ಸರ್ಕಾರಕ್ಕೆ ಇರತ್ತೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಮುಖ್ಯವಾಗಿ ಹಣ ಜಮಾ ಆಗ್ತಾ ಇದೆ ಎಂದು ಇದನ್ನ ನೋಡೋದಾದ್ರೆ ಇಲ್ಲಿ ನೋಡಿ, ಆ ಕೊಪ್ಪಳ, ಅದೇ ರೀತಿಯಾಗಿ ಚಿಕ್ಕಮಗಳೂರು, ಶಿವಮೊಗ್ಗ, ಮಂಡ್ಯ, ಬೀದರ, ಅದೇ ರೀತಿಯಾಗಿ ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೊಡಗು, ಹಾವೇರಿ, ಹಾಸನ, ಗದಗ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಉಳಿದಂತಹ ಜಿಲ್ಲೆಗಳವರು ಭಯಪಡಬೇಕು, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಸೊ ನಿಮ್ಮ ಖಾತೆಗಳಿಗೂ ಕೂಡ ಡೆಫಿನೆಟ್ಲಿ ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೂ ಕೂಡ ಬಂದು ಜಮಾ ಆಗಿ ಕ್ಲಿಯರ್ ಆಗತ್ತೆ. ಒಂದೇ ಒಂದು ದಿನದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೋಸ್ಕರ ಟೈಮ್ ತಗೊಳತ್ತೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಹತ್ತರಿಂದ ಹದಿನೈದು ದಿನ ಒಂದು ಕಂತಿಗೆ ಬೇಕಾಗತ್ತೆ ಅಂತ ಹೇಳಿದ್ರಲ್ವಾ. ಆದ್ರೆ ಈಗ ಹಾಗಲ್ಲ, ಒಂದು ವಾರದಲ್ಲಿನೇ ಕ್ಲಿಯರ್ ಮಾಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ, ನಂಬಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈಗ್ಲಾದ್ರೂ ಬಿಡುಗಡೆ ಮಾಡ್ತಾರ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ಇಲ್ಲಿ ನೀವು ಹೇಳ್ತೀರಿ ನಮ್ಮ ಮೇಲೆ ಅಪವಾದವನ್ನ, ಅಂದ್ರೆ ಜಮಾ ಮಾಡ್ತೀವಂತ ಸರ್ಕಾರ ಹೇಳಿದ್ರೆ ನಾವು ಜಮಾ ಮಾಡ್ತಾರಪ್ಪ ಅಂತಾನೆ ಹೇಳ್ ಹೇಳಿರ್ತೀವಿ. ಆದ್ರೆ ನಿಮ್ಗೇನ್ ಅನ್ಸತ್ತೆ, ಇವರೇ ಸುಳ್ಳು ಹೇಳ್ತಾ ಇದ್ರಂತ ಅನ್ಸತ್ತೆ. ಈಗ ಮೊನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಸಭೆಯಲ್ಲಿ ಕೂಡ ಅದನ್ನ ಲೈವ್ ಪ್ರೂಫ್ ಆಗಿ ಕ್ಲಿಪ್ ಸಮೇತ ನಿಮಗೆ ತೋರಿಸಿದ್ವಿ ನಾವು. ಯಾಕಂದ್ರೆ ಅವರೇ ಖುದ್ದಾಗಿ ಆ, ಹೇಳಿದ್ರು, ಸಿ ಎಂ ಅವರು ನಮಗೆ ಈಗಾಗಲೇ ಆ ಆದೇಶವನ್ನ ಕೊಟ್ಟಿದ್ದಾರೆ, ಲಕ್ಷ್ಮಿ ಅಮ್ಮ ಹೇಳ್ಬಿಡು ಎಲ್ಲರಿಗೆ ಗೃಹಲಕ್ಷ್ಮಿ ಹಣವನ್ನ ಹಾಕೊಡ್ತೀವಿ ಅಂತಕ್ಕಂತಹ ಭರವಸೆಯನ್ನ ಹೇಳ್ಬಿಡು ಅಂತ ಹೇಳಿದಾಗ ಆ ಇದೇ ರೀತಿ ಭಾಷಣವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿ, ಇನ್ನೇನ್ ನಿಮ್ಗೆ ಎಷ್ಟು ಪ- ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅವೆಲ್ಲ ಕಂತುಗಳನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು. ಹಾಗಾಗಿ ಆ ಒಂದು ಆಶ್ವಾಸನೆಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಆದ್ರೆ ಅವ್ರು ಜಮಾ ಮಾಡ್ಲಿಲ್ಲ. ಅದು ಅವ್ರ ತಪ್ಪಾಗಿರತ್ತೆ, ನಮ್ದಲ್ಲ. ಅವರು ಯಾವ ದಿನಾಂಕದಂದು ಹೇಳ್ತಾರೆ ಆ ಟೈಮ್ಗೆ ಸರಿಯಾಗಿ ಜಮಾ ಮಾಡಿದ್ರೆ ಆ ಸರ್ಕಾರಕ್ಕೆ ಒಳ್ಳೇದು. ಮತ್ತೆ ಸರಿಯಾದ ಟೈಮ್ಗೆ ಜಮಾ ಮಾಡ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದು ಸರ್ಕಾರ ಹಾಕದ ಮೇಲೆನೆ ನಾವು ನಿಮಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಈಗ ನೋಡಿ, ಅವ್ರು ಏನ್ ಹೇಳಿದ್ದಾರೆ, ಅವ್ರು ಹಾಕ್ತೀವಂತ ಹೇಳಿದ್ರಪ್ಪ ಅಂದ್ರೆ ಅವ್ರು ಹಾಕ್ತಾರೆ ಅಂತಾನೆ ಹೇಳ್ಬೇಕಾಗತ್ತೆ. ಈ ದಿನಾಂಕದಂದು ರಿಲೀಸ್ ಮಾಡ್ತೀವಂತ ಹೇಳಿದ್ರೆ ಈ ದಿನಾಂಕದಂದು ರಿಲೀಸ್ ಮಾಡ್ತಾರ ಅಂತ ಹೇಳಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ. ಅದನ್ನ ಬಿಟ್ಟು ಆ, ಈಗ ಬಿಡುಗಡೆ ಮಾಡ್ತಾರೆ ಅಥವಾ ಸುಳ್ಳ ಸುದ್ದಿಗಳನ್ನ ಎಬ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೋಡಿ, ಇಷ್ಟಂತೂ ನಿಮಗೆ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು. ಈಗ ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.